ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಜಯಲಕ್ಷ್ಮಿ. ಇವತ್ತು ಹಬ್ಬಕ್ಕೆ ಕಜ್ಜಾಯ ಮಾಡೋಣ ಅಂಥೇಳಿ, ಹಾಗೆ ನಿಮಗೆ ಎಷ್ಟು ಸುಲಭವಾಗಿ ಈಸಿಯಾಗಿ ಬೇಗ ಮಾಡ್ಕೊಳ್ಳೋದಕ್ಕೆ ತೋರಿಸೋಣ ಅಂತ ಇವತ್ತು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ನೀವು ಮೆಜರ್ಮೆಂಟು ಒಂದೇ ಗ್ಲಾಸಲ್ಲೇ ಇಟ್ಕೊಂಡಿದ್ರೆ ಬೆಲ್ಲ ತೊಗೊಳಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಏನು ಮಾಡಿದ್ದೀನಿ, 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಓವರ್ ನೈಟ್ ನೆನೆಯಾಕಿದ್ದೆ ನಾನು. ಇದು ನಿಮಗೆ ಒಂದು 4ರಿಂದ 5 ಗಂಟೆ ಟೈಮ್ ನೆನೆದ್ರೂ ಸಾಕು. ಇಲ್ಲ ಅಂದರೆ ಒಂದು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಮಾಡ್ಬೋದು. ನಾವು ಇನ್ನೊಂದು ಅದು ಅಮ್ಮಂದಿರು ಹೇಳ್ಕೊಟ್ಟಿರೋ ಥರ ಮಾಡಿದ್ರೆ ನೀವು 2 ಡೇಸ್ ನೆನೆಸ್ಬೇಕಾಗತ್ತೆ. ಈಗೆಲ್ಲ ಫಾಸ್ಟಾಗಿ ಬೇಗ ಮಾಡಬೇಕು ಅಂತ ಅನ್ನೋರು ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕಿದ್ರೆ ನೀವು ಮಧ್ಯಾಹ್ನದಷ್ಟೊತ್ತಿಗೆ ಒಂದು 5ರಿಂದ 6 ಅವರ್ ಆದಮೇಲೆ ಇದನ್ನು ನೀವು ಕಜ್ಜಾಯ ಮಾಡ್ಕೊಳ್ಬೋದು. ಈಗ ನಾನು ರಾತ್ರಿ ನೆನೆ ಹಾಕಿದ್ದೆ, ಬೆಳಗ್ಗೆ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾನೇನು ಒಂದು 4-5 ಸಲ ತೊಳೆದು ಇಟ್ಟಿದ್ದೆ. ಈಗ ಈ ನೀರನ್ನು ಸೋಸಿಟ್ಕೋತೀನಿ. ಒಂದು ತೂಜರಡಿ ಪಾತ್ರೆಯಲ್ಲಿ ನಾವು ಸೋಸ್ಕೊಳ್ಳೋಣ. ಒಂದು 2 ನಿಮಿಷ ನೀರೆಲ್ಲ ಸೋರಿದ ಮೇಲೆ ನಾವು ಬಟ್ಟೆಗೆ ಹಾಕ್ಕೋಬೇಕು. ಬಟ್ಟೆ ಮೇಲೆ ಒಂದು 10 ನಿಮಿಷ ಆರಕ್ಕೆ ಇಟ್ಕೋಬೇಕು. ಈಗ ಇದನ್ನು ನಾನು ನೀರು ಚೆನ್ನಾಗಿ ಸೋರೋದಕ್ಕೆ ಇಟ್ಕೊಂಡಿರ್ತೀನಿ. ಬಗ್ಗಸಪ್ಪ. ನಾನು ಒಂದು ವೈಟ್ ಬಟ್ಟೆ ಮೇಲೆ ಅಕ್ಕಿನ ಸ್ವಲ್ಪ ಹಾರಕ್ಕೆ ಇಟ್ಕೋತೀನಿ. ಒಂದು 5 ನಿಮಿಷ ನಿಮಗೆ ನೀರಿಂದು ಒದ್ದೆ ಹಾರಬೇಕು ಅಷ್ಟೇ, ತುಂಬ ಹೊತ್ತು ಇದು ಮಾಡ್ಕೋಬಾರ್ದು. ಏಕೆಂದರೆ ನಮಗೆ ಒದ್ದೆ ಕೈಗೆ ನೀರು ಅಂಟಬಾರ್ದು ಅಷ್ಟೇ, ಅಕ್ಕಿ ಮಾತ್ರ ಒಣಗಬಾರ್ದು, ಹಾಗೇ ಇರಬೇಕು. ಒಂದು 5 ನಿಮಿಷ ಫ್ಯಾನ್ ಕೆಳಗಡೆ ಇಟ್ಕೊಂಡಾಗ ನಿಮಗೆ ನೀರಿನ ಅಂಶ ಸ್ವಲ್ಪ ಡ್ರೈ ಆಗುತ್ತೆ. ಅಕ್ಕಿ 10 ನಿಮಿಷ ಫ್ಯಾನ್ ಕೆಳಗಿಟ್ಟರೆ ಸಾಕು, ನಿಮಗೆ ಕೈ ಒದ್ದೆ ಆಗಬಾರ್ದು. ನೋಡಿ, ಅಕ್ಕಿ ಒದ್ದೆ ಇರಬೇಕು, ಕೈಗೆ ನೀರಿನ ಅಂಶ ಅಂಟ್ಕೋಬಾರ್ದು, ಆಗಿರುತ್ತೆ. ಈಗ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಈಗ ಇದನ್ನು ಜರಡಿ ಹಾಡೋಕ್ಕೆ ಇಟ್ಕೊಳ್ಳೋಣ. ತಕ್ಷಣ ಜರಡಿ ಹಾಡಿಬಿಟ್ಟು ಹಾಗೆಯೇ ಸ್ವಲ್ಪ ಅದು ಒದ್ದೆ ಅಂಶ ಹೋಗದಿರೋಂಗೆ ಅಮ್ಕಿ ಇಟ್ಕೋಬೇಕು ನಾವು. ಇದಿರುತ್ತಲ್ಲ, ಈ ಥರ ಎಲ್ಲ ಪ್ರೆಸ್ ಮಾಡಿಕೊಂಡು ಮಾಡ್ಕೋಬೇಕು. ಮತ್ತು ಜರಡಿ ಹಿಡಿದ್ಮೇಲೆ ಉಳಿದಿದ್ದನ್ನು ಬೇಕಾದ್ರೆ ಇನ್ನೊಂದು ಸಲ ನೀವು ಜಾರ್ಗೆ ಹಾಕ್ಕೊಂಡು ಮಾಡ್ಕೋಬೇಕು.
ಸ್ವಲ್ಪ ತರಿ ಇರೋದನ್ನು ಮತ್ತೊಂದು ಸಲ ನಾವು ಜಾರ್ಗೆ ಹಾಕ್ಕೊಂಬಿಟ್ಟು ಒಂದು ರೌಂಡು ತಿರುಗಿಸಿ ಹಾಕ್ಕೊಂಬಿಟ್ರೆ ಆಯಿತು ಡೈರೆಕ್ಟಾಗಿ. ತೆಗಿದೆಯಾ? ಸ್ವಲ್ಪ ಹಿಟ್ಟನ್ನು ಹಿಂಗೆಲ್ಲ ಸ್ವಲ್ಪ ಹಮ್ಕಿಟ್ಕೋಬೇಕು, ಯಾಕೆಂದರೆ ಬಿಸಿ ಆ ಹಿಟ್ಟಿನ ತೇವಾಂಶ ಇರುತ್ತಲ್ಲ ಅದು ಹೋಗಬಾರ್ದು. ಇದು ಮಾಡಿಕೊಂಡು ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ ಪಾಕ ಮಾಡೋ ತನಕ. ಈಗ ಒಂದು ದಪ್ಪ ತಳ ಇರುವಂಥ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುಟ್ಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರು. ಸ್ವಲ್ಪ ಇದು ಕುದಿಯೋಕ್ಕೆ ಶುರುವಾಗಬೇಕು. ಈಗ ಚೆನ್ನಾಗೇ ಕುದೀತಾ ಇದೆ. ಇವಾಗ ನಾವು ಏನು ಮಾಡಬೇಕು, ಒಂದು ಪ್ಲೇಟಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ವಲ್ಪ ಹಿಂಗೆ ನೋಡಿ ಹಿಂಗೆ ಒಂದೇ ಕಡೆ ಬಿಡಬೇಕು. ಅದು ಹರಡ್ಕೋಬಾರ್ದು, ನೀಟಾಗಿ ಪಾಕ ನಮ್ಮ ಕೈಗೆ ಬರಬೇಕು. ತುಂಬ ಗಟ್ಟಿ ಪಾಕ ಆದ್ರೂ ಕಜ್ಜಾಯ ನಿಮಗೆ ಕಟುಮ್ ಕಟುಮ್ ಅಂತ ಬರುತ್ತೆ. ನೋಡಿ, ಈ ಥರ ಬೀಳಬೇಕು. ನಿಮಗೆ ಪಾಕ ಬರ್ತಿದ್ದಂಗೆ ನೀವೇನು ಮಾಡಬೇಕು, ಸ್ವಲ್ಪ ಇಮ್ಮಿಡಿಯೇಟಾಗಿ, ಅಂದರೆ ಇಲ್ಲಿ ಮಾತ್ರ ನೀವು ಒಂಚೂರು ಎಚ್ಚರಿಕೆ ಆಗಿರಬೇಕು. ಮಿಕ್ಕಿದೆಲ್ಲ ನೀವು ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಪಾಕ ನೋಡಿದ ತಕ್ಷಣ ತುಂಬ ಕುದಿಯ ಇನ್ನೊಂದು ಸೆಕೆಂಡು ಕೂಡ ನೀವು ಲೇಟ್ ಮಾಡಬಾರ್ದು. ಗಂಟು ಬರ್ತಿದ್ದಂಗೆ ಇಮ್ಮಿಡಿಯೇಟಾಗಿ ನೀವು ನಾವು ಇಟ್ಕೊಂಡಿರೋಂಥ ಗಸಗಸೆ, ಎಳ್ಳು, ಕೊಬ್ಬರಿ ಎಲ್ಲ ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಬಿಡ್ಬೇಕು. ಇಲ್ಲಾಂದರೆ ನೀವು ಸ್ವಲ್ಪ ಲೇಟ್ ಆಗ್ತಿದೆ ಅಂದಾಗ ನೀವು ಬೇಕಾದರೆ ಲಾಸ್ಟಲ್ಲಿ ಎಳ್ಳು ಗಸಗಸೆ ಬೇಕಾದ್ರೂ ಹಾಕ್ಕೋಬೋದು. ಫಸ್ಟು ನೀವು ಅಕ್ಕಿ ಹಿಟ್ಟು ಹಾಕ್ಕೊಂಡು ತಿರುಗಿಸ್ಕೊಂಬಿಡ್ಬೇಕು. ಹೊಸಬ್ರಾದರೆ ಒಬ್ಬರನ್ನ ಹೆಲ್ಪಿಗೆ ಇಟ್ಕೊಳ್ಳಿ ಹಸಿಟ್ಟು ಹಾಕೋದಿಕ್ಕೆ. ಇಲ್ಲ ಹಳಬ್ರಾದರೆ ಅವ್ರಿಗೆ ಪ್ರಾಕ್ಟೀಸ್ ಇರುತ್ತೆ, ಆರಾಮಾಗಿ ಹಾಕ್ಕೊಂಡು ತಿರುಗಿಸ್ಕೋಬೋದು. ಈಗ ನೀವು ತಿರುಗಿಸ್ತಾ ಇರಬೇಕು. ಇಲ್ಲಿ ಏನು ನಿಮಗೆ ಗಂಟು ಆಗೋದಿಲ್ಲ, ಇದು ಚೆನ್ನಾಗೇ ತಿರುಗಿಸ್ಕೊಳ್ತಾ ಇರಿ. ಅಕಸ್ಮಾತ್ ನಿಮಗೇನಾದರೂ ತುಂಬ ಗಟ್ಟಿ ಹಾಕ್ತಿದೆ ಅಂದಾಗ ಬೇಕಾದ್ರೆ ನೀವು ಹಸಿಟ್ಟನ್ನು ಉಳಿಸ್ಕೊಳ್ಳಿ, ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ದೋಸೆಗಂತದಕ್ಕೆ ಹಾಕಿದ್ರು ಆಯಿತು, ಯೂಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಆಗೋ ತನಕ ನೀವು ತಿರುಗಿಸ್ತಾ ಇರಬಾರ್ದು. ಒಂದು ಹದಕ್ಕೆ ಬಂದ್ಬಿಡುತ್ತೆ ಅದು. ನಾವು ಕರೆಕ್ಟು ಮೆಜರ್ಮೆಂಟಲ್ಲಿ ಹಾಕಿದ್ದಾಗ ಕರೆಕ್ಟಾಗಿ ಬರುತ್ತೆ. ಆದರೆ ಮೇಯ್ನ್ ಏನಂದರೆ ಪಾಕ ನೀರಿಗೆ ಹಾಕಿ ನೀವು ಕೈಗೆ ತೊಗೊಂಡಿದ್ದ ತಕ್ಷಣವೇ ಉಂಡೆ ಬರ್ತಾಯಿದೆ ಅಂದರೆ ಇಮ್ಮಿಡಿಯೇಟ್ಲಿ ಉರಿ ಕಡಿಮೆ ಮಾಡ್ಕೊಂಬಿಡ್ಬೇಕು. ಹಸಿಟ್ಟು ಹಾಕೋದ್ರಿಂದ ತಿರುಗಿಸ್ಕೋಬೇಕು. ಸಿಮ್ಮಲ್ಲೇ ಇದ್ದರೂ ಸಾಕು, ಬೇಯುತ್ತೆ, ಅದು ಆಗುತ್ತೆ. ಏಕೆಂದರೆ ನೀವು ಸ್ವಲ್ಪ ಜೋರು ಉರಿಲೇ ಇಟ್ಕೊಂಡು ಪಾಕ ಎಲ್ಲ ನೋಡಿ ನಿಧಾನವಾಗಿ ಹಸಿಟ್ಟು ಹಾಕ್ತೀರಿ, ಅದು ಒಂದೆರಡು ಸೆಕೆಂಡ್ ನಿಮಿಷಕ್ಕೇ ನಿಮಗೆ ಇದಾಗ್ಬಿಡುತ್ತೆ. ನೋಡಿ, ನಿಮಗೆ ತೆಳ್ಳಗೆ ಇಷ್ಟೇ ಇದ್ದರೆ ಸಾಕು.
ನೀವು ಸ್ವಲ್ಪ 1 ಅವರು 2 ಅವರ್ ಬಿಟ್ಟು ಅಥವಾ ನಾಳೆ ಬೆಳಗ್ಗೆ ಬೇಕಾದ್ರೂ ಕಜ್ಜಾಯ ಮಾಡ್ಬೋದು, ಒಂದಿನ ಇಟ್ಕೊಂಡು. ಇಲ್ಲಾಂದರೆ ಆವಾಗಲೇ ಮಾಡ್ತೀವಿ ಅಂದರೆ ಸ್ವಲ್ಪ 1 ಅವರ್ ಆದರೂ ನೀವು ಹಾರಕ್ಕೆ ಬಿಡಬೇಕು. ತುಂಬ ಗಟ್ಟಿ ಆಗ್ತಿದೆ ಅಂದರೆ ನೀವು ಹಸಿಟ್ಟನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಅವಾಗ ನಿಮಗೇನಾಗುತ್ತೆ, ಕಜ್ಜಾಯ ತಣ್ಣಗಾದ್ಮೇಲೆ ಅಕ್ಕಿ ಅಲ್ವಾ ಎಳ್ಕೊಳ್ಳುತ್ತೆ, ಪಾಕನ ಎಳ್ಕೊಳ್ಳುತ್ತೆ. ತೆಳ್ಳಗಾಯಿತು ಅಂದರೂ ಏನು ಗಾಬರಿ ಆಗೋದು ಬೇಡ. ಆದರೆ ಗಟ್ಟಿ ಹಾಕ್ತಿದೆ ಅಂದರೆ ನೀವು ಹಸಿಟ್ಟನ್ನು ಸ್ವಲ್ಪ ನಿಲ್ಲಿಸ್ಕೋಬೇಕು. ನೋಡಿ, ಈಗ ಕರೆಕ್ಟ್ ಅದಕ್ಕೆ ನೀಟಾಗಿ ಬಂದಿದೆ. ಸ್ಟವ್ ಆಫ್ ಮಾಡಿ ಇಮ್ಮಿಡಿಯೇಟಾಗಿ ಪಕ್ಕಕ್ಕೆ ತೆಗೆದಿಟ್ಕೊಂಬಿಡಿ. ಪಾಕ ರೆಡಿ ಆಯಿತು. ಬೇಕಾದ್ರೆ ಇದ್ರ ಮೇಲೆ ನೀವು ಒಂದು ಸ್ಪೂನಷ್ಟು ಸ್ವಲ್ಪನೇ ತುಪ್ಪ ಹಾಕಿ ಕೂಡ ಮಿಕ್ಸ್ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ತುಪ್ಪ ಹಾಕದೇ ಇದ್ರೂ ನಡೆಯುತ್ತೆ. ಯಾಕೆಂದರೆ ನಾವು ಟ್ರೆಡಿಷನಲ್ಲಾಗಿ ಮಾಡ್ತಾಯಿದ್ವಿ ಮೊದಲೆಲ್ಲ, ಹಾಗಾಗಿ ನಾವು ಅವಾಗೆಲ್ಲ ಯಾವುದೇ ತುಪ್ಪ ಯೂಸ್ ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ಸ್ವಲ್ಪ ತುಪ್ಪ ಎಣ್ಣೆ ಏನಾದರೂ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ನೀವು ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕಿಡ್ಬೋದು. ನೋಡಿ, ಪಾಕ ಸ್ವಲ್ಪ ನೀರು ಅದು ಎಳ್ಕೊಳ್ಳುತ್ತೆ ಅಲ್ಲ, ಪಾಕ ಅಕ್ಕಿ ಹಿಟ್ಟು ಎಳ್ಕೊಳ್ಳುತ್ತೆ. ತೆಳ್ಳಗಾಗಿದ್ರೂ ನೀವೇನು ಹಾಗೆ ಇದು ಮಾಡ್ಕೋಬೇಕಾಗಿಲ್ಲ, ಹಾಗೆ ಇಟ್ಬಿಟ್ರೆ ಹಂಗೆ ಗಟ್ಟಿ ಆಗತ್ತೆ. ಈಗ ನೋಡಿ, ಉಂಡೆ ಈ ಥರ ನೀವು ಎಣ್ಣೆನಾದ್ರು ಹಚ್ಕೋಬೋದು ಅಥವಾ ಒಂಚೂರು ನೀರು ಬೇಕಾದರೂ ಹಚ್ಕೊಳ್ಬೋದು. ಈ ಥರ ಉಂಡೆ ಮಾಡಿಕೊಂಡು ಏನಾಗುತ್ತೆ ಅಂದರೆ ನಿಮಗೆ ಪಾಕ ತುಂಬ ತೆಳ್ಳಗಾದರೆ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ನೋಡಿ ಎಷ್ಟು ಈಸಿಯಾಗಿ ತಟ್ಕೋಬೋದು, ಸುಲಭವಾಗಿ ಆಗುತ್ತೆ. ನೀವು ಈ ಥರ ಪ್ಲೈನೇ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಸಣ್ಣ ಹೋಲ್ ಮಾಡಿಬಿಟ್ಟು ಬೇಕಾದರೂ ನೀವು ಹಾಕ್ಕೋಬೋದು. ಯಾವ ಥರ ಬೇಕಾದರೂ ನೀವು ಬೇಯಿಸ್ಕೋಬೋದು. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಒಂಚೂರು ಕಾದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡೆ. ಇವಾಗ ನೋಡಿ ನೀಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಹಾಗೆ ತೋರಿಸ್ತೀನಿ. ನಾನು ಎಲ್ಲನೂ ಹೋಲ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಒಂದು ಮಾತ್ರ ನಿಮಗೆ ಹೋಲ್ ಮಾಡೋದನ್ನು ತೋರಿಸ್ದೆ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ನಿಮಗೆ ಇಷ್ಟ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳೋದು. ಇಲ್ಲಿ ನಿಮಗೆ ಮೇಯ್ನ್ ಏನಪ್ಪ ಒಂದೇ ಒಂದು ಪ್ರಾಬ್ಲಮ್ ಏನನ್ಸುತ್ತೆ ಅಂದರೆ ಪಾಕದಲ್ಲಷ್ಟೇ. ಅಲ್ಲಿ ಒಂದು ಸೆಕೆಂಡ್ ನೀವು ಫಾಸ್ಟಾಗಿರಬೇಕು, ಆಮೇಲೆಲ್ಲ ಕಾಮಾಗಿ ಬರುತ್ತೆ, ಚೆನ್ನಾಗಿರತ್ತೆ. ನೋಡಿ ಫಾಸ್ಟಾಗಿ ಬರ್ತಿದೆ. ನಾನೆಲ್ಲ ಕಜ್ಜಾಯಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಬರ್ತಿದ್ದಂಗೆ ಉಲ್ಟಾ ಹಾಕ್ಕೊಳ್ಳಿ. ಈಗ ಕಜ್ಜಾಯಕ್ಕೆ ಏನಾಗಿದೆ ಅಂದರೆ, ನೀವು ಕಜ್ಜಾಯದಲ್ಲಿ ಎಣ್ಣೆ ತೆಗಿಬೇಕು ಅಂದರೆ ಮಾರ್ಕೆಟಲ್ಲಿ ಏನೇನೋ ಐಟಮ್ಸ್ ಎಲ್ಲ ಬಂದಿದೆ, ಅದನ್ನು ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೊಂಡು ಮಾಡ್ಕೋಬೋದು. ಈಗ ತಕ್ಷಣಕ್ಕೆ ನೀವು ಮಾಡಬೇಕಾದಾಗ ನಾನೇನು ಮಾಡ್ತೀನಿ ಅಂದರೆ 2 ಸೌಟು ಇಟ್ಕೊಂಡಿರ್ತೀನಿ, ಒಂದು ಜಾಲರಿ ಮತ್ತು ಒಂದು ಸೌಟು, ಎರಡೂ ಇಟ್ಕೊಂಡು ಏನು ಮಾಡ್ತೀನಿ, ಒಂದಕ್ಕೊಂದು ಪ್ರೆಸ್ ಮಾಡ್ಕೊಳ್ತೀನಿ. ನೋಡಿ, ಎತ್ಕೊಂಡು ಕ್ಲೀನಾಗಿ ಹಿಂಗೆ ಪ್ರೆಸ್ ಮಾಡ್ಕೊಂಬಿಟ್ರೆ ನೀವು ಅದರಲ್ಲಿರೋ ಎಣ್ಣೆ ಎಲ್ಲ ಬಂದುಬಿಡತ್ತೆ. ಮತ್ತೊಂದು ಮಾಡ್ಕೊಳ್ಳೋದಕ್ಕಿಂತ ನನಗೆ ಇದೇ ಈಸಿ, ನನಗೆ ಒಂದೇ ಸಾರಿ ಕೆಲಸ ಆಗುತ್ತೆ. ಹಾಗೆ ಕಜ್ಜಾಯನೂ ಅಷ್ಟೇ, ಮಾಡಿದ್ಮೇಲೆ ನೀವು ಒಂದ್ರ ಮೇಲೆ ತುಂಬ ಹಾಗೆ ಇಟ್ಕೋಬಾರ್ದು, ಸ್ವಲ್ಪ ಹಾರಕ್ಕೆ ಇಟ್ಕೋಬೇಕದು, ಇಲ್ಲಾಂದರೆ ಎಲ್ಲ ಕಚ್ಕೊಂಬಿಡತ್ತೆ.
ಹೊಸಬ್ರು ಯಾರಾದರೂ ಮಾಡೋ ಅಂಥವ್ರಿದ್ದರೆ ನೀವು ಸುಮ್ಮನೆ ಒಂದ್ರ ಮೇಲೆ ಈಗ ನಾವು ಬೇರೆ ತಿಂಡಿ ಹೇಗೆ ಮಾಡಿ ಪಾತ್ರೆ ಒಳಗೆ ತುಂಬ್ತಾ ಇರ್ತೀವೋ ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಸ್ವಲ್ಪ ಹಾರಕ್ಕಿಡಿ, ಒಂದು ಪ್ಲೇಟ್ ಮೇಲೆ, ಪೇಪರ್ ಮೇಲೆಲ್ಲ ಇಡೋಕ್ಕೆ ಹೋಗಬೇಡಿ. ಒಂದು ಯಾವುದಾದ್ರೂ ದೊಡ್ಡ ಥರದ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಹಾರಕ್ಕಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಹಾರದ ಮೇಲೆ ನೀವು ಅದನ್ನು ತುಂಬಿಸಿಡಿ. ಇಲ್ಲ ಅಂದರೆ ಏನಾಗುತ್ತೆ, ಒಂದಕ್ಕೊಂದು ಕಚ್ಕೊಂಡ್ಬಿಟ್ಟು ಎಲ್ಲ ಕಿತ್ತೋಗ್ಬಿಡುತ್ತೆ. ನೋಡಿ ಸೊ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ ಕಜ್ಜಾಯ. ಹಬ್ಬಕ್ಕೆ ನೀವು ಮಾಡಿ, ಹೊಸಬ್ರಾದ್ರೂ ಪರವಾಗಿಲ್ಲ, ಧೈರ್ಯವಾಗಿ ಒಂದು ಪಾವು ಅಕ್ಕಿ ಹಾಕಿ ಕೂಡ ನೀವು ಮಾಡ್ಬೋದು. ಅಥವಾ ಒಂದು ಸಣ್ಣ ಗ್ಲಾಸ್ ಹಾಕಾದ್ರೂ ಬೇಕಾದ್ರೂ ಮಾಡಿ ಕಲ್ತ್ಕೊಳ್ಳಿ. ಕಲ್ತಂಗೂ ಆಗುತ್ತೆ, ಹಬ್ಬಕ್ಕೆ ಒಂದು ಒಳ್ಳೆ ಸ್ವೀಟ್ ಮಾಡ್ದಂಗೂ ಆಗುತ್ತೆ. ಹಾಗೆ ಎಲ್ಲರೂ ನನ್ನ ವೀಡಿಯೋ ನೋಡ್ತಾಯಿರಿ. ಹೊಸಬ್ರಾಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಾಮೆಂಟ್ ಹಾಕಿ.